ಹಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀಯ ಅಂತ ಬಯಸ್ತೀನಿ. ಶ್ರಾವಣ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ಕುಡಿಯೋದು ಗಿಡಿಯೋದು ಒಂದು ತಿಂಗಳು ಬಂದ್ ಮಾಡಿರಿ. ಹೆಚ್ಚಾಗಿ ಹೆಣ್ಮಕ್ಳು ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು ಹೈಯೆಸ್ಟ್ ಹೆಣ್ಮಕ್ಳೇ. ಹುಡುಗರು ಶೋಕಿಗೋಸ್ಕರ ಕುಡಿತಾರೆ, ಹುಡುಗಿಯರು ಅವ್ರು ಭೀ ಶೋಕಿಗೋಸ್ಕರ ಕುಡಿತಾರೆ. ಬಟ್ ಜಾಸ್ತಿ ಮಾಡೋದು ಹೆಣ್ಮಕ್ಳು. ಹೆಣ್ಮಕ್ಳು ಶ್ರಾವಣದ ಕಡಿಮೆ ಮಾಡಿರಿ. ಒಂದು ತಿಂಗಳು ಕುಡ್ಲಕ್ಕೆ ಹೋಗ್ಬೇಡ್ರಿ, ಏನು ಮಾಡ್ಲಕ್ಕೆ ಹೋಗ್ಬೇಡ್ರಿ, ಕಡಿಮೆ ಮಾಡಿರಿ.
ಹ್ಮ್ ಸಾದೋಗಿ ನೋಡ, ಸಾದೋಗಿ ಏನ್ ಕುಡಿಯಲ್ಲ.
ಇವ್ರು ನೋಡ್ರಾಗ ಹೇಗೆ ಇಲ್ಲಿ ನೋಡ್ರಾಗ ನಾವು ಭೀ ಕುಡಿತೇವೆ.
ಕತ್ರೆ ಕತ್ರೆ ಒಂದು ಒಂದು ಗೊಬ್ಬಿ ಸಿಂಬಿ, ಒಂದು ಬಗಣಿ ಒಣಗಿ ಆದ್ ನೋಡಪ್ಪ.
ಏಟ್ ಇಟ್ರು ಭೀ ನಮಗೆ ಸಾಲಲ್ಲ, ನಮಗೆ ಬೇಕೇ ಬೇಕು. ನಮಗೆ ಚಾಜ ಅದದ, ನಮಗೆ ಬೇಕೇ ಬೇಕು. ನಮ್ಮ ಅತ್ತಿಗೆ ನಮಗೆ ಉಗುಳತ್ತಾಳ, ಉಗುಳಕ್ಕೆ ಅದಕ್ಕೆ ಏನಿಲ್ಲ, ನಮಗೆ ಬೇಕೇ ಬೇಕು. ಕುಡಿಯೋರ್ಲಿಂತ ಏನದ ಹೆಲ್ತಿಗೆ ಪಾಡದ, ನಾವು ಕುಡಿಬೇಕು. ಬಟ್ ಶ್ರಾವಣ ಅದ, ಒಂದು ತಿಂಗಳು ಕಂಟಿನ್ಯೂ ಬಂದ್ ಮಾಡಂಬ್ರಿ. ಕುಡ್ಕೂರು ಯಾರ್ಯಾರ ಅವರಿಗೆ ಹೇಳತ್ತೀನಿ, ಕುಡಿಯೋದು ಬಿಡ್ರಿ ಹೀಗೆ. ಇಲ್ಲ ಕಂಟಿನ್ಯೂ ಶ್ರಾವಣ ಮಾಡಲ್ಲ ಆಗಲ್ದವ್ರು ಕುಡಿಬೋದು. ಶ್ರಾವಣ ಮಾಡ್ತಾರಂದವ್ರು ಬಿಟ್ಟು ಬಿಡ್ರಿ ಮನ್ಯಾಗ. ಮನ್ಯಾಗ ಸುಮ್ಮನೆ ಕುಡ್ದು ಕೇಸಿ ಯಾಕೆ ಬೈಸ್ಕೊಂಬ ಕೈಲಿ ಬೈಸ್ಕೊಳಕ್ಕೆ ಹೋಗೋದು ಬ್ಯಾಡ, ಬಿಟ್ಬಿಡ್ರಿ. ಈಗ ಹೇಳತ್ತೀನಿ ನಾ ಪೈಲೇನೆ ಬಿಫೋರೆ. ಬಟ್ ಕುಡ್ಕುರು ಅಂದ್ರೆ ಅದ್ರಾಗ ಒಬ್ಬ ನಾವೇ ಒಬ್ಬ, ಈಗ ಹೇಳ್ದೋ ನಮ್ಮ ಅತ್ತಿಗೆ, ಅದ್ರಾಗ ನಾ ಭೀ ಒಬ್ಬ. ಈಗ ಹೇಳ್ತೀನಿ, ಎಲ್ಲರಿಗೆ ಹೇಳತ್ತೀನಿ. ಹೈಯೆಸ್ಟು ಮಾಡಲ್ಲ ಶ್ರಾವಣ ಭಾಳ ಮಂದಿ ಮಾಡೋರು. ಮಾಡಲ್ ಮಾಡಲಿಲ್ಲ ಅಂದ್ರೆ ಐತೆ, ನಿಮ್ಗೆ ಎಷ್ಟು ದಿವಸ ಆಗ್ತದೋ ಅಷ್ಟು ದಿವಸ ಶ್ರಾವಣ ಮಾಡಿ. ಇಷ್ಟು ದಿವಸ ಅಂತ ನೀವು ಒಂದು ತಿಂಗಳು ಅಂತಾರಲ್ಲ, ಒಂದು ತಿಂಗಳು ಹದಿನೈದು ದಿವಸನ ಶ್ರಾವಣ ಮಾಡಿರಿ. ನಿಮ್ಗೆ ಅಷ್ಟು ದಿವ್ಸ ಶ್ರಾವಣ ಮಾಡಂತ ನಾ ಹೇಳತ್ತಿಲ್ಲ ನಿಮ್ಗೆ. ಮಾಡೋದು ಮಾಡಿರಿ, ಹಾಲಿಲ್ಲ ಅಂದ್ರೆ ಬಿಟ್ಟು ಬಿಡ್ರಿ. ಆಗಲ್ಲ ಅದು ಕಂಟ್ರೋಲ್ ಮಾಡ್ಲಿಕ್ಕೆ ಯಾರಿಗೂ ಭೀ ಆಗಲ್ಲ, ನನಗೆ ಭೀ ಆಗಲ್ಲ. ನಾನೇ ಓಪನಾಗಿ ಹೇಳ್ಕೊಳತ್ತೀನಿ, ನಮಗೆ ಬೇಕೇ ಬೇಕು ಕಂಪಲಾಗಿ. ಶ್ರಾವಣ ಅವ್ರ ಇಷ್ಟನೇ ಆಗಿರ್ತದೆ, ಮಾಡಿದ್ರೆ ಅವ್ರ ಇಷ್ಟ, ಮಾಡಿಲ್ಲ ಅಂದ್ರೆ ಅವ್ರ ಇಷ್ಟ. ನಾವ್ಯಾಕೆ ಫೋರ್ಸಬಲ್ ಮಾಡ್ಬೋದು? ನಮ್ಮದು ಏನು ಇಚ್ಛೆ ಅದಪ್ಪ ನಾನು ಹೇಳತ್ತೀನಿ. ನಮ್ಮದು ಒಂದು ಚಾನಲ್ ಅದಲ್ಲ, ನಮ್ಮ ಚಾನಲ್ಲಿ ನಾನು ಹೇಳ್ಬೇಕಂತ ಅನ್ನಿಸಿತ್ತು, ಬಟ್ ಹೇಳ್ದೆ ಇಷ್ಟೇ. ಅದು ಬಿಟ್ಟಿದ್ರೆ ಜಾಸ್ತಿ ಏನೂ ಇಲ್ಲ. ನಿಮ್ಮ ಇಷ್ಟ, ಶ್ರಾವಣ ಮಾಡಿದ್ರೆ ನಿಮ್ಮ ಇಷ್ಟ, ಶ್ರಾವಣ ಮಾಡಲಿಲ್ಲ ಅಂದ್ರೆ ನಿಮ್ಮ ಇಷ್ಟ. ನಮ್ಮದೇನೋ ಶ್ರಾವಣದಿತ್ತು, ಬಟ್ ಹೇಳ್ದೆ ಇಷ್ಟೇ. ಅದ್ರ ಬಿಟ್ಟರೆ ಏನಿಲ್ಲ. ನಾನು ಹೇಳತ್ತೀನಿ ಇಷ್ಟೇ. ನಮಸ್ಕಾರ ಅಣ್ಣ, ಜಾಸ್ತಿ ಹೇಳತ್ತೀನಿ. ಈಗ ಪ್ಲೇಸಿಗಳು ಎಲ್ಲೆಲ್ಲೋ ಒಳ್ಳೊಳ್ಳೆ ಪ್ಲೇಸ್ ಇರ್ತಾವೆ. ಶ್ರಾವಣದಾಗ ಕುಡಿಯೋದು ಬಿಡ್ತಿರಲ್ಲ, ದೇವಸ್ಥಾನಗಳು ಒಳ್ಳೆ ಒಳ್ಳೆ ದೇವಸ್ಥಾನಗಳು ಇರ್ತಾವೆ, ಎಲ್ಲ ಇರ್ತಾವೆ. ದೇವಸ್ಥಾನಕ್ಕೆ ಹೋಗಿ ಹೋಗಿ ಒಳ್ಳೆ ಒಳ್ಳೆ ಪ್ಲೇಸ್ ಇರ್ತಾವೆ, ಪ್ಲೇಸಿಗೆ ಹೋಗಿ ನೋಡ್ಕೊಂಬರ್ರಿ. ಹೆಚ್ಚಾಗಿ ಭಾಳ ಮಂದಿ ಹೋಗಿ ಈಗ ಓಡಾಡೋದು ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗಿ ಬರ್ರಿ, ಒಳ್ಳೆ ಒಳ್ಳೆ ದೇವಸ್ಥಾನಗಳು. ಇಲ್ಲಿ ಇಲ್ಲಿ ನಮ್ಮ sedam ತಾಲೂಕದಾಗ ಸುಮಾರು ದೇವಸ್ಥಾನ ಅವ. ಬಟ್ ಬೇರೆ ಊರ್ದವ್ರಿಗೆ ಬೇರೆ ಕಡೆಗೆ ಹೇಳತ್ತೀನಿ, ದೇವಸ್ಥಾನಕ್ಕೆ ಹೋಗ್ರಿ ಮೇನ್. ಬಾರಿಗೆ ಹೋಗ್ಬೇಡ್ರಿ, ದೇವಸ್ಥಾನಕ್ಕೆ ಹೋಗ್ರಿ. ಏನು ರೀ ಇಷ್ಟು ಹೇಳೋದು ಬಯಸ್ತೀನಿ ರೀ. ನಾನು ಮತ್ತೊಂದು ವಿಡಿಯೋಗೆ ಸಿಗ್ತೀನಿ. ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಲತ್ತೀನಿ. ಬಾಯ್.